Hi all, welcome back to my another vlog and welcome back to Ayra Vlogs. And ಈ ವಿಡಿಯೋನ almost one week back shoot ಮಾಡಿರೋದು. ಇದು ಗಣೇಶ ಹಬ್ಬದ ವ್ಲಾಗ್. ಸೊ ಗಣೇಶ ಹಬ್ಬದ ದಿವಸ ಲೀವ್ ಇತ್ತಲ್ವ, ಸೊ ಹಾಗಾಗಿ Thursday Friday work from home ತೊಗೊಳ್ಳೋಣ, ಹಾಗೆ ಸ್ಯಾಟರ್ಡೇ ಸಂಡೇ ಲೀವ್ ಇರುತ್ತೆ ಅನ್ನೋಕ್ಕೋಸ್ಕರ ಅನ್ನೋದಕ್ಕೋಸ್ಕರ ಊರಿಗೆ ಹೊರಟಿದ್ದೆ. ಸೊ ವೆಡ್ನೆಸ್ಡೇ ಊರಿಗೆ ತಲುಪಿದೆ. ಹಾಗೆ ಅಲ್ಲಿಂದ ಬರುವಾಗ ಅಮ್ಮ ಹೂವು ಕೂಡ ತರಕ್ಕೆ ಹೇಳಿದರು ಅವ್ರ ಡ್ಯಾಡಿಗೆ. ಸೊ ಅದಕ್ಕೆ ನಮ್ಮ ಡ್ಯಾಡಿ ಹೂವು ತಗೋತಿದ್ರು. ಸೊ ಅಲ್ಲಿಂದ ನಮ್ಮ ಡ್ಯಾಡಿ ನನ್ನ ಕರ್ಕೊಂಡು ಬಂದರು. ನಾನು ಬಂದ ತಕ್ಷಣ ಸ್ನಾನ ಮುಗಿಸಿ, ಹಾಗೆ ನಮ್ಮಮ್ಮ ದೇವ್ರ ಪೂಜೆ ಎಲ್ಲ ಮುಗಿಸಿದ್ರು. ನಾನು ಕೂಡ ಹೋಗಿ ಒಂದು ಸಲ ದೇವ್ರ ಪೂಜೆ ಮಾಡಿಬಿಟ್ಟು ಬಂದೆ. ಸೊ ಪೂಜೆ ಎಲ್ಲ ಮುಗ್ದಿತ್ತು. ಸೊ ಹಬ್ಬ ಕೂಡ ಸಿಂಪಲಾಗಿ ನಮ್ಮಮ್ಮ ಚೆನ್ನಾಗಿ ಮಾಡಿದರು. ಸೊ ನಮ್ಮಮ್ಮ ಬರೋ ಅಷ್ಟರೊಳಗಡೆ ಎಲ್ಲ ಕೆಲಸನೂ ಕೂಡ ಮುಗಿಸಿದ್ರು. ಹಾಗೆ ನಾನು ನಿಮಗೆ ಈ ವಿಡಿಯೋನಲ್ಲಿ ಒಂದು ಕಂಪ್ಲೀಟ್ ಮನೆಯ ನಮ್ಮ ಮನೆ ಯಾವ ರೀತಿ ಕಟ್ಟಿದ್ದಾರೆ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಸ್ಪೆಷಲಿ ನನಗೆ ತುಂಬಾ ಇಷ್ಟ ಆಗೋದು ನಮ್ಮ ಮನೇಲಿ ಏನಂತ ಹೇಳಿದ್ರೆ ದೇವ್ರ ಪೂಜಾ ರೂಮ್ ಏನಿದೆ ಅದು. ಸೊ ಈ ಪ್ಲ್ಯಾನ್ ಏನಿದೆ, ಈ ಕರ್ವ್ ಶೇಪಲ್ಲಿ ಕಟ್ಟಬೇಕು, ಈ ತ್ರೀ ಸ್ಟೆಪ್ಸ್ ಕಟ್ಟಬೇಕಂತ ಹೇಳಿದ್ದು ನಾನೇ. ಏನೋ ಒಂದು ನಮ್ಮ ಮನೇಲಿ ಒಂದು ಗ್ಲಾಸ್ ಟೈಪು ಟಿ ವಿ ಮುಂದೆ ಹಾಕೋದು ಒಂದು ಕರ್ವ್ ಶೇಪ್ದು ಗ್ಲಾಸ್ ನಾನು ಕಟ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದೆ. ಸೊ ಅದೇ ರೀತಿ ಈ ದೇವ್ರ ಮನೇಲೂ ಇಟ್ಟರೆ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಬಟ್ ನನಗೆ ಒಂದು ಸ್ವಲ್ಪ ತುಂಬ ಕರ್ವ್ ಆಗಬೇಕಾಗಿತ್ತು, ಬಟ್ ಅವರು ಒಂದು ಸ್ವಲ್ಪ ರೌಂಡ್ ಶೇಪಲ್ಲಿ ಮಾಡಿಬಿಟ್ರು. ಬಟ್ it's okay, but ಚೆನ್ನಾಗಿ ಕಾಣಿಸ್ತಿದೆ. ಸೊ ಅವ್ರು ಆ ಕಡೆ ಈ ಕಡೆ ಒಂದು ಸ್ವಲ್ಪ ಸ್ಪೇಸ್ ಕೊಟ್ಟು ಮಿಡಿಲಲ್ಲಿ ಮಾತ್ರ ರೌಂಡ್ ಶೇಪ್ ಮಾಡ್ತೀವಿ ಅಂತ ಹೇಳಿ ತ್ರೀ ಸ್ಟೆಪ್ಸ್ ಮಾಡಿದರು. ಸೊ ಇದು ಬಂದು ಕಂಪ್ಲೀಟ್ ನಮ್ಮ ಮನೆಯ ಹಾಲ್ ಇದು. ಆ್ಯಂಡ್ ಇದೇನೆಂದರೆ ಮೇಲೆಗಡೆ ನಾವು ಮೋಲ್ಡ್ ಹಾಕ್ಸಿಲ್ಲ. ಸೊ it was unplanned, ನಮಗೆ ಗೊತ್ತಿರಲಿಲ್ಲ ಅದು ಮೋಲ್ಡ್ ಹಾಕಬೇಕಂತಾನೆ ಮನೆ ಕಟ್ಟಿದ್ದು. ಬಟ್ ನಾವು ಪಿಲ್ಲರ್ಸ್ ಹಾಕಿಲ್ದಿರೋ ಕಾರಣ ಅದು ಕಟ್ಟೋಕ್ಕಾಗಲ್ಲ ಅಂತ ಹೇಳಿ ಹೇಗೋ ಅದನ್ನು ಮ್ಯಾನೇಜ್ ಮಾಡೋಕ್ಕೆ ಈ ರೀತಿ ಕವರಿಂಗ್ ಆಗಿ ಮೋಲ್ಡಲ್ಲಿ ಮೋಲ್ಡ್ ಬದಲು ಈ ಹೆಂಚನ್ನ ಹಾಕ್ಸಿದ್ದು ನಮ್ಮ ಮನೇಲಿ. ಆ್ಯಂಡ್ ಮೇಲೆ ಅದೇನಿದೆ ಅದು ವುಡ್ಡಲ್ಲ, ಅದು ಕಂಪ್ಲೀಟ್ ಐರನ್ ರಾಡ್ ಅದು. ಸೊ ಐರನ್ ರಾಡ್ನ ಹಾಕ್ಸಿ ಡಬಲ್ ಹೆಂಚನ್ನ ಹಾಕ್ಸಿದ್ದೀವಿ. ಸೊ ಇದು ಕಂಪ್ಲೀಟ್ ನಮ್ಮ ಮನೆ ದೊಡ್ಡ ಹಾಲ್ ಇದು. ಸೊ ನಮ್ಮ ಮಮ್ಮಿ ಆ ರೀತಿ ಫುಲ್ಲು ಖಾಲಿ ಖಾಲಿ ಕಾಣಿಸುತ್ತೆ ಅಂತ ಹೇಳಿ ಆ ಕಡೆಗೂ ಒಂದು ಎಲ್ ಸೈಜ್ ಸೋಫಾ ತಂದು ಹಾಕಿದ್ದಾರೆ. ಹಾಗೆ ಇಲ್ಲಿ ಕಂಪ್ಲೀಟ್ ಇದು ಹಾಲ್. ಹಾಲಲ್ಲೇ ಆ ಸೈಡು ಮತ್ತು ಈ ಸೈಡ್ ಡಬಲ್ ಬೆಡ್ರೂಮ್ ಇದೆ. ಇದು ಬಂದು ಡೈನಿಂಗ್ ಹಾಲು. ಸೊ ಇಲ್ಲಿ ಬಂದು ಇದು ನಮ್ಮ ಮಮ್ಮಿ ಅವ್ರ ರೂಮು. ಇಲ್ಲಿ ಬ್ಯಾಂಗ್ಳೂರಲ್ಲಿ ಯಾವ ರೀತಿ ಇತ್ತು ಸೇಮ್ ಅದೇ ಥರನೇ, ಬೇರೆ ಏನೂ ಡಿಫ್ರೆನ್ಸ್ ಇಲ್ಲ. ಸೊ ಈ ರೀತಿ ರೂಮ್ ಒಳಗಡೆನೆ ಒಂದು ವಾಶ್ರೂಮ್ ಕೂಡ ಇದೆ ವಿತ್ ಅಟ್ಯಾಚ್ ವಾಶ್ರೂಮ್.
ಹಾಗೆ ಸ್ಟ್ರೈಟ್ ಆಪೋಸಿಟ್ ಬಂದರೆ ಈ ರೀತಿ ನಮ್ಮ ಕಿಚನ್ ಕಾಣಿಸುತ್ತೆ. ಸೊ ಇಲ್ಲಿ ಓಪನ್ ಸ್ಪೇಸ್ ಕೊಟ್ಟಿದ್ದಾರೆ. ಸೊ ನೀಟಾಗಿ ಅಲ್ಲಿಂದನೇ ಊಟ ತೊಗೊಳ್ಬೋದು ಅಂತ. ಸೊ ಡೈನಿಂಗ್ ಹಾಲ್ಗೆ ಕಿಚನ್ಗೆ ವಿತ್ ಅಟ್ಯಾಚ್ ಆಗಿ ಆ ರೀತಿ ಸ್ಪೇಸ್ ಕೊಟ್ಟಿರೋದು. ಹಾಗೆ ಇದು ಬಂದು ಇನ್ನೊಂದು ರೂಮು. ಈ ರೂಮಲ್ಲಿ ನಮ್ಮ ಅಣ್ಣ ಅತ್ತಿಗೆ ಎಲ್ಲ ಯಾರು ಬೇಕಾದರೂ ಬಂದರೆ ಸ್ಟೇ ಮಾಡ್ತಾರೆ. ಆ್ಯಕ್ಚುಲಿ ಅವರು ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ನಮ್ಮ ಮಮ್ಮಿ ಡ್ಯಾಡಿ ಇಬ್ಬರೇ ಇರೋದಲ್ಲಿ. ಸೊ ಇದಕ್ಕೂ ವಿತ್ ಅಟ್ಯಾಚ್ ವಾಶ್ರೂಮ್ ಇದೆ. ನಮ್ಮ ಬ್ಯಾಂಗ್ಳೂರಲ್ಲಿರೋ ಮನೆಯಲ್ಲಿ ಹಾಲಲ್ಲಿ ವಾಶ್ರೂಮ್ ಕೊಟ್ಟಿದ್ದರು ಒಂದು, ಹಾಗೆ ಇನ್ನೊಂದು ರೂಮಲ್ಲಿ ಅಟ್ಯಾಚ್ ಆಗಿತ್ತು. ಬಟ್ ನಾವಿಲ್ಲಿ ಎರಡಕ್ಕೂ ಎರಡು ರೂಮ್ಗೂ ಅಟ್ಯಾಚ್ ಟಾಯ್ಲೆಟ್ ಇಟ್ಟಿದ್ದೀವಿ. ಸೊ ಈ ರೀತಿ ಇಟ್ಟಿದ್ದೀವಿ. ಹಾಗೆ ಹಾಲಲ್ಲಿ ವಾಶ್ರೂಮ್ ಬೇಡ ಅಂತ ಹೇಳಿ ಈ ರೀತಿ ಈ ರೀತಿ ಕಟ್ಸಿರೋದು. ಹಾಗೆ ಕಿಚನಲ್ಲಿ ಈ ರೀತಿ ಸಿಂಪಲಾಗಿ ಮಾಡಿಸ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಇಲ್ಲಿ ಏನೂ ಕಬೋರ್ಡ್ ಟೈಪೆಲ್ಲ ಏನು ಮಾಡಿಸ್ಕೊಂಡಿಲ್ಲ. ಸೊ ಲೇಟ್ರ್ ಆನ್ ಮಾಡಿಸ್ಕೋಬೇಕು ಅಂತ ಹೇಳಿ ಸಿಂಪಲಾಗಿ ಸ್ಲ್ಯಾಬ್ ಹಾಕ್ಸಿದ್ದಾರೆ ಅಷ್ಟೇ. ಸೊ ಈ ರೀತಿ ನಮ್ಮ ಮಮ್ಮಿ ಎಲ್ಲನೂ ಇಂಡೋರ್ ಪ್ಲ್ಯಾಂಟ್ಸ್ನ ಬ್ಯಾಂಗ್ಳೂರಲ್ಲಿ ಕೂಡ ತೊಗೊಂಡು ಬಂದಿದ್ದರು. ಹಾಗೆ ಅದು ನಮ್ಮ ಮಮ್ಮಿ ಕನ್ಸ್ಟ್ರಕ್ಷನ್ಗೋಸ್ಕರ ಬ್ಯಾಂಗ್ಳೂರ್ಗೆ ಹೋದ್ಮೇಲೆ, ಸೊ ಊರಿಗೆ ಹೋದ್ಮೇಲೆ ಅದು ಫುಲ್ಲು ಡ್ರೈ ಆಗಿಬಿಟ್ಟಿತ್ತು. ಹಾಗೆ ಈಗ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ ರೀಸೆಂಟಾಗಿ, ಆ ಹಬ್ಬಕ್ಕೆ ಅಂತ ಹೇಳಿ ತುಂಬ ಇಂಡೋರ್ ಪ್ಲ್ಯಾಂಟ್ಸ್ನ ಮತ್ತೆ ತೊಗೊಂಡು ಹೋದರು ಊರಿಂದ, ಬ್ಯಾಂಗ್ಳೂರಿಂದನೇ ಅವರು ಊರಿಗೆ ತೊಗೊಂಡೋದ್ರು. ನೋಡಿ ಈ ರೀತಿ ಅರಿಶಿನ ಗಿಡ ಎಲ್ಲನೂ ಇಟ್ಟಿದ್ದಾರೆ. ಸೊ ಹಾಗೆ ಈ ರೀತಿ ಮುಂದೆ ಎಲ್ಲನೂ ತೆಂಗಿನ ಮರ, ಅಡಿಕೆ ಮರ ಅದೆಲ್ಲನೂ ಹಾಕ್ಸಿದ್ದಾರೆ. ಹಾಗೆ ಈ ರೀತಿ ಮುಂದೆ ಏನಿದೆ ಒಂದು ಕೂತ್ಕೊಳ್ಳೋದಕ್ಕೋಸ್ಕರ ಒಂದು ಇದನ್ನೇನಂತ ಗೊತ್ತಿಲ್ಲ ನನಗೆ, ನಮ್ಮ ಊರ ಸೈಡ್ ಇದನ್ನ ಜಗ್ತಿ ಅಂತ ಹೇಳ್ತಾರೆ. ಜಗ್ತಿ ಮೇಲೆ ಕೂತ್ಕೊಂಡಿದ್ದಾರೆ. ಸೊ ಇಲ್ಲಿ ನಮ್ಮ ಡ್ಯಾಡಿ ಬಂದು ಕುರಿ ಎಲ್ಲ, ಕುರಿನ ಇತ್ತೀಚೆಗೆ ಅವರು ಸಾಕಿರೋದು. ಸೊ ಅದಕ್ಕೆ ಸೊಪ್ಪೆಲ್ಲ ತೊಗೊಂಡು ಬಂದು ಅದಕ್ಕೂ ಒಂದು ಈ ರೀತಿ ಶೆಡ್ನ ಕೂಡ ಮಾಡಿಸಿ ಇಲ್ಲಿ ಕಟ್ಸಿದ್ದಾರೆ. ಹಾಗೆ ಮನೆ ಮುಂದೆ ನೋಡಿದ್ರೆ ಇಲ್ಲಿ ಕಂಪ್ಲೀಟಾಗಿ ಕೊಕೊನಟ್ ಟ್ರೀ, ಹಾಗೆ ನಮ್ಮ ಸುತ್ತಮುತ್ತನೇ ಏನು ಬೇಕು ಎಲ್ಲ ರೀತಿ ತರಕಾರಿಗಳನ್ನ ಮನೆ ಮುಂದೆನೇ ನಮ್ಮಮ್ಮ ಬೆಳೆಸ್ಕೊಂಡಿದ್ದಾರೆ.
ಹಾಗಲಕಾಯಿ
ಸೊ ಅದರಿಂದ ಅವರು ತಗೊಳ್ ತೊಗೊಂಡು ಬರೋದು ಆಚೆಯಿಂದ ಏನಂತ ಹೇಳಿದ್ರೆ ಬರೀ ಆನಿಯನ್ ಮತ್ತು ಗಾರ್ಲಿಕ್ ಅಷ್ಟೇ, ಅದು ಬಿಟ್ಟು ಬೇರೆ ಎಲ್ಲನೂ ಇಲ್ಲೇ ಸಿಗುತ್ತೆ. ಸೊ ಆನಿಯನ್, ಸ್ಪ್ರಿಂಗ್ ಆನಿಯನ್ ಕೂಡ ನಮ್ಮಮ್ಮ ಅಲ್ಲೇ ಬೆಳೆದಿದ್ದಾರೆ. ಹಾಗೆ ಕಾಳು ಬೇಕಾ ಏನು ಬೇಕೋ ಅದೆಲ್ಲ ಮನೆ ಮುಂದೆನೇ ಸಿಗೋದ್ರಿಂದ ಅವ್ರು ಏನು ತೊಗೊಂಡು ಕೊಂಡೋದೇ ಇಲ್ಲ. ಹಾಗೆ ಹೂವು ಎಲ್ಲನೂ ಬೇಕಾದಷ್ಟು ಸಿಗುತ್ತೆ. ಹಾಗೆ ಇದು ನಮ್ಮ ತೋಟ ಅಲ್ಲ, ಪಕ್ಕದಲ್ಲಿರೋರ ತೋಟ, ಅವರು ತುಂಬ ಹೂವು ಎಲ್ಲ ಹಾಕಿದ್ದಾರೆ.
ಬಿಡಮ್ಮಿ, ಏನಕ್ಕೆ ಕೇಳ್ತಾ ಇದ್ದೀರಾ?
ಸೊ ಅಲ್ಲಿ ನಮ್ಮಮ್ಮ ಸುಮ್ಮನೆ ತೋರಿಸ್ಲಿಕ್ಕೋಸ್ಕರ ಕರ್ಕೊಂಡು ಹೋಗಿದ್ರು. ಹಾಗೆ ಅಲ್ಲಿ ನೋಡಿ ಕುಂಬಳಕಾಯಿ ಗಿಡ ಅಲ್ಲಿ ತುಂಬಾ ಬಿಟ್ಟಿದೆ.
ಯಾಕಂದ್ ಬೀಜ ಆಗಬೇಕಲ್ವಾ?
ಸೊ ಬೇಕಾದಷ್ಟು ಕುಂಬಳಕಾಯಿ ಗಿಡಗಳು ಅಲ್ಲಿ ಬಿಟ್ಟಿದೆ. ಇಲ್ಲಿಂದ ಸ್ಟ್ರೈಟ್ ನೋಡಿದ್ರೆ ನಮ್ಮ ಮನೆ ಈ ರೀತಿ ಕಾಣಿಸುತ್ತೆ. ಪಕ್ಕದಲ್ಲಿರೋದು ನಮ್ಮ ತೋಟ. ಹಾಗೆ ಇಲ್ಲಿ ಬಂದರೆ ನೆಕ್ಸ್ಟು ಸ್ಟ್ರೈಟ್ ಆಪೋಸಿಟ್ಗೆ ನಮ್ಮ ಮನೆ ಪಕ್ಕದಲ್ಲಿನೇ ಇಲ್ಲಿ ಕಾಲುವೆ ನೀರು. ಇದು ಬಂದು ಆಗಸ್ಟ್ ಮಂತಿಂದ ಜೂನ್ವರೆಗೂ, ಮೇ ಬಿ ಜಾನ್ವರೆಗೂ ಬಿಡ್ತಾರೆ ಅನಿಸುತ್ತೆ. ಸೊ ಜಾನ್ವರೆಗೂ ಇಲ್ಲಿ ನೀರು ಹರಿತಾ ಇರುತ್ತೆ. ಹಾಗೆ ನೋಡೋದಕ್ಕಂತೂ ಸಖತ್ತಾಗಿರುತ್ತೆ.
ನಮ್ಮಮ್ಮ ಬಂದು ಅಲ್ಲೇ ಎಲ್ಲ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಇಷ್ಟಪಡ್ತಾರೆ.
ನಮ್ಮ ಫೋನ್ ಗಿನ್ ಬಿದ್ಬಿಟ್ಟದಿರವ.
ಇಲ್ಲಿ ಸಿಂಕಲ್ಲೆಲ್ಲ ತೊಳೆಯಲ್ಲ ಅವರು. ಎಲ್ಲನೂ ನೀಟಾಗಿ ಒಂದು ಬಕೆಟಲ್ಲಿ ತೊಗೊಂಡೋಗಿ ಅಲ್ಲೇ ನೀಟಾಗಿ ವಾಶ್ ಮಾಡ್ಕೊಂಡು ಬರ್ತಾರೆ. ಬಟ್ ಬಟ್ಟೆ ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತೀವಿ, ಈ ನೀರಲ್ಲಿ ಒಗೆಯೋಕ್ಕೆ ಹೋಗಲ್ಲ. ಯಾಕಂದರೆ ಅದೊಂದು ರಿಸ್ಕ್ ಅಲ್ವಾ, ಸುಮ್ಮನೆ ಅಲ್ಲಿಂದ ಅಲ್ಲಿಗೆ ಎತ್ಕೊಂಡು ಬರಬೇಕು ಅಂತ ಹೇಳಿ.
ನಂಗೆ ಭಯ ಇರಿ.
ಅಲ್ಲಿ ಬ್ಯಾಂಗ್ಳೂರಲ್ಲಿ ಹೆಂಗೆ ವಾಷಿಂಗ್ ಮಿಷಿನಲ್ಲಿ ವಾಶ್ ಮಾಡ್ಕೋತಿದ್ರು ಹಾಗೆ ಅಲ್ಲೇ ವಾಶ್ ಮಾಡ್ಕೋತಾರೆ.
ಟೈಮ್ ಹೆಂಗ್ ಹೋಗಿಸ್ತೀಯ ಅಂದ್ರೆ
ಹಾಗೆ ಎಲ್ಲರೂ ಅಲ್ಲಿನೇ ಗದ್ದೆ ನಾಟಿ ಎಲ್ಲನೂ ಮಾಡ್ತಿರ್ತಾರೆ. ಸೊ ಎಲ್ಲನೂ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಸೊ ಇದಿಷ್ಟು ನಮ್ಮ ಊರಿನ ವ್ಲಾಗ್. ಹಾಗೆ ಇದು ನಿಂಬೆ ಹಣ್ಣಿನ ಗಿಡ, ಹಾಗೆ ಟೊಮ್ಯಾಟೊ, ಎಲ್ಲ ರೀತಿಯೂ ಕೂಡ ತರಕಾರಿ ಈಸಿಯಾಗಿ ಆ್ಯಕ್ಸಸ್ ಆಗಿ ಅವೈಲಬಲ್ ಆಗಿ ಸಿಗುತ್ತೆ.
ಮನೆ ತಗೋ. ಹ್ಮ್ ನಡಿ ಬೇಗ ಬೇಗ.
ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಹಾಗೆ ಪಾರ್ಟ್ ಟೂನಲ್ಲಿ ನಮ್ಮಮ್ಮ ಮನೆ ವ್ಲಾಗ್ನ ಶೇರ್ ಮಾಡ್ತೀನಿ.
ನೋಡಿ, ಇದೆಲ್ಲ ನಮ್ಮಮ್ಮ ಮನೆಯಲ್ಲೇ ಬೆಳೆದಿರೋ ತರಕಾರಿ.
ಸೊ ನಾನು ತ್ರೀ ಡೇಸ್ ಇದ್ದೆ ಅಲ್ವಾ, ತ್ರೀ ಡೇಸ್ ಕೂಡ ಒಂದೊಂದು ಕ್ಲಿಪ್ಪಿಂಗ್ ಸ್ವಲ್ಪ ತೊಗೊಂಡಿದ್ದೀನಿ.
ಸೊ ಎಲ್ಲ ಫುಲ್ ಫಾರ್ಮ್ಗೆಲ್ಲ ಹಾಕಿಲ್ಲ ಅವರು.
ಸೊ ಆದಷ್ಟು ನಿಮಗೆ ಹೇಗಿತ್ತು ದಿನ ಅಂತ ಹೇಳಿ ನಿಮಗೆ ಶೇರ್ ಮಾಡ್ತೀನಿ.
ಬಟ್ ನಮ್ಮ ನಮ್ಮಮ್ಮನ ನಮ್ಮ ಮನೆಗೆ ಏನು ಬೇಕೋ ಅದಷ್ಟನ್ನ ಕ್ಲೀನಾಗಿ ಬೆಳೆಸ್ಕೊಂಡಿದ್ದಾರೆ.
ಸೊ ಇದು ಇದಿಷ್ಟು ಇವತ್ತಿನ ವ್ಲಾಗ್. ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ನೋಡಿ, ಇದನ್ನು ಸ್ವಲ್ಪನೂ ಕೂಡ ಗೊಬ್ಬರ ಎಲ್ಲ ಏನೂ ಹಾಕಿಲ್ಲ, Full organic farming.
Thank you for watching.